ಹಲೋ ಫ್ರೆಂಡ್ಸ್, ನನ್ನ ಹೆಸರು ನಟರಾಜ್ ಅಂತ. ಇವತ್ತು ನಾನು ನಿಮಗೆ ಹಾವೇರಿ ಜಿಲ್ಲೆ ಸವಣೂರು ತಾಲೂಕಿನಲ್ಲಿರುವಂಥ ದೊಡ್ಡ ಹುಣಸೆ ಮರಗಳನ್ನು ತೋರಿಸಲಿಕ್ಕೆ ಬಂದಿದ್ದೀನಿ. ಇಲ್ಲಿ ಒಂದಲ್ಲ ಎರಡಲ್ಲ ಮೂರು ದೊಡ್ಡ ದೊಡ್ಡ ಗಾತ್ರದ ಹುಣಸೆ ಮರಗಳಿದ್ದಾವೆ. ಸವಣೂರು ಸಿಟಿನಲ್ಲಿ ಕಲ್ಮಠ ಅಂತ ಒಂದು ಮಠ ಇದೆ. ಆ ಮಠದ ಆವರಣದಲ್ಲಿ ಈ ದೊಡ್ಡ ದೊಡ್ಡ ಹುಣಸೆ ಮರಗಳೆಲ್ಲ ಇದ್ದಾವೆ. ಈಗ ಇದ್ರ ಮುಂದ್ಗಡೆ ರಸ್ತೆಯನ್ನು ನೀವು ನೋಡ್ತಾ ಇದ್ದೀರಾ, ಇದು ಮಠದ ಮುಂದ್ಗಡೆ ಇರುವಂಥ ರಸ್ತೆ. ನಾವು ಈ ಕಂಪೌಂಡ್ ದಾಟಿ ಒಳಗೆ ಹೋದರೆ ಮಠ ಹಾಗೆ ಒಂದು ವಿದ್ಯಾಸಂಸ್ಥೆ ಮತ್ತು ಈ ಮೂರು ಹುಣಸೆ ಮರಗಳು ನಮಗೆ ಸಿಗ್ತವೆ. ನೀವಿಲ್ಲಿ ಬೋರ್ಡಲ್ಲಿ ಕೂಡ ನೋಡ್ಬೋದು, ಜಗತ್ ಪ್ರಸಿದ್ಧ ದೊಡ್ಡ ಹುಣಸೆ ಮರಗಳು ಅಥವಾ ಕಲ್ಪವೃಕ್ಷಗಳು ಅಂತ ಇಲ್ಲಿ ಬೋರ್ಡನ್ನು ಹಾಕಿದ್ದಾರೆ. ನಾವೀಗ ಈ ಕಂಪೌಂಡಿಂದ ಒಳಗೆ ಹೋಗೋಣ. ಒಳಗೆ ಹೋದ ಕೂಡಲೇ ನಿಮಗೆ ಮೊದಲಿಗೆ ಸಿಗುವಂಥದ್ದು ದೊಡ್ಡದಾಗಿರುವಂಥ ಒಂದು ವಿದ್ಯಾಸಂಸ್ಥೆ. ನೀವಿಲ್ಲಿ ನೋಡ್ಬೋದು, ಇದರ ಹೆಸರು SGR ವಿದ್ಯಾಸಂಸ್ಥೆ ಅಂತ. ಹಾಗೆ ಇಲ್ಲಿ ನೀವು ಪಕ್ಕದಲ್ಲಿ ನೋಡಿದ್ರೆ ಒಂದು ಸಭಾ ಮಂಟಪ ಇದೆ. ಮತ್ತು ನಮಗೆ ಇಲ್ಲೇ ಕಲ್ಮಠ ಕೂಡ ಕಾಣಿಸುತ್ತೆ. ನೋಡಿ, ಇಲ್ಲಿ ಬರ್ಕೊಂಡಿದೆ ಶ್ರೀ ದೊಡ್ಡ ಹುಣಸೆ ಮರ ಕಲ್ಮಠ ಅಂತ ಬರ್ಕೊಂಡಿದೆ. ಕಲ್ಮಠದವರೇ ಈಗ ಹುಣಸೆ ಮರವನ್ನು ನೋಡ್ಕೊಳ್ತಾ ಇರೋದು. ಕಲ್ಮಠವನ್ನು ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟೊಂದು ಚೆನ್ನಾಗಿದೆ. ಈಗ ಇದ್ರ ಪಕ್ಕದಲ್ಲೇ ಹುಣಸೆ ಮರಗಳಿದ್ದಾವೆ ನೋಡಿ. ಅಲ್ಲಿ ಮುಂದ್ಗಡೆ ಏನು ಕಾಣ್ತಾ ಇದ್ದಾವಲ್ಲ, ಅಲ್ಲೇ ಹುಣಸೆ ಮರಗಳಿರೋದು. ಈಗ ನಾವು ಅಲ್ಲಿಗೆ ಹೋಗೋಣ. ಈಗ ನೋಡಿ, ನಾನು ದೊಡ್ಡ ಹುಣಸೆ ಮರಗಳಿರೋ ಜಾಗಕ್ಕೆ ಬರ್ತಾ ಇದ್ದೀನಿ. ಇಲ್ಲಿ ಎದುರುಗಡೆ ನೀವು ನೋಡ್ಬೋದು, ಇಲ್ಲೊಂದು ಸಣ್ಣ ಹುಣಸೆ ಮರ ಇದೆ. ಇದ್ರ ಹಿಂದ್ಗಡೆ ಮೂರು ದೊಡ್ಡ ಗಾತ್ರದ ಹುಣಸೆ ಮರಗಳಿದ್ದಾವೆ. ಇಲ್ಲಿ ನಿಮ್ಗೀಗ ಒಂದೇ ಹುಣಸೆ ಮರ ಕಾಣಿಸ್ತಾ ಇರ್ಬೋದು. ಇನ್ನೊಂದು ಮರ ಇಲ್ಲೇ ರೈಟ್ ಸೈಡಿಗಿದೆ. ಈ ಸಣ್ಣ ಹುಣಸೆ ಮರ ಏನಿದೆ ಇದು ಅಡ್ಡ ಆಗ್ತಾ ಇದೆ, ಅದನ್ನು ನಾನು ನಿಮಗೆ ಆಮೇಲೆ ತೋರಿಸ್ತೀನಿ. ಹಾಗೆ ಮೂರನೇ ಮರ ಎಲ್ಲದಕ್ಕಿಂತ ಹಿಂದಿದೆ, ಅದನ್ನು ಕೂಡ ನಿಮಗೆ ಕವರ್ ಮಾಡಿ ತೋರಿಸ್ತೀನಿ ನಾನು. ನೋಡಿ, ಈ ಮೂರು ಮರಗಳಿರುವಂಥ ಜಾಗದ ಸುತ್ತಲೂ ಈಗ ಕಾಂಪೌಂಡನ್ನು ಕಟ್ಟಿದ್ದಾರೆ. ಯಾರಿಗೂ ಕೂಡ ಒಳಗಡೆ ಹೋಗಲಿಕ್ಕೆ ಅವಕಾಶ ಇಲ್ಲ. ಮೊದಲೇ ಈ ರೀತಿ ಕಾಂಪೌಂಡ್ ಇರಲಿಲ್ಲ ಇಲ್ಲಿ. ಆದರೆ ಮೊದಲೆಲ್ಲ ಜನ ಏನು ಮಾಡ್ತಿದ್ರು ಅಂತಂದರೆ, ಈ ಮರದ ಹತ್ರ ಹೋಗಿ ಅದ್ರ ಮೇಲೆಲ್ಲ ಹೆಸರನ್ನು ಕೆತ್ತನೆ ಮಾಡಿ ಬರ್ತಿದ್ರು. ಹಾಗೆ ಈ ಮರಗಳಿಗೆ ಕಲ್ಲು ಹೊಡೆದು ಕಾಯಿಗಳನ್ನೆಲ್ಲ ಕೀಳ್ತಿದ್ರು. ಅದಕ್ಕಾಗಿ ಈಗ ಸೆಕ್ಯೂರಿಟಿ ಪರ್ಪಸ್ಗಾಗಿ ಇಲ್ಲಿ ಕಾಂಪೌಂಡನ್ನು ಮಾಡಿದ್ದಾರೆ. ಹಾಗೆ ಈ ಕಾಂಪೌಂಡ್ ಮೇಲ್ಗಡೆ ನೋಡ್ಬೋದು ನೀವು, ಕೆಲವೊಂದು ಇನ್ಸ್ಟ್ರಕ್ಷನ್ ಬೋರ್ಡ್ಗಳನ್ನೆಲ್ಲ ಹಾಕಿದ್ದಾರೆ ಇಲ್ಲಿ. ನೋಡಿ, ಈ ದೊಡ್ಡ ಹುಣಸೆ ಮರಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ಬೋರ್ಡಲ್ಲಿ ಬರೆದಿಟ್ಟಿದ್ದಾರೆ. ನಿಮಗೆ ಸ್ವಲ್ಪ ಟೈಮ್ ಇದೆ ಅಂತ ಆದರೆ ನೀವು ಈ ವಿಡಿಯೋವನ್ನು ಪಾಸ್ ಮಾಡಿ ಅಲ್ಲಿ ಏನೇನು ಬರೆದಿದ್ದಾರೆ ಅನ್ನೋದನ್ನು ಓದ್ಕೊಳ್ಬೋದು. ಸರಿ, ಟೈಮ್ ಇಲ್ಲ ಅಂತಾದರೂ ಏನು ತೊಂದರೆ ಇಲ್ಲ. ನಾನು ಈ ವಿಡಿಯೋದಲ್ಲಿ ಇಲ್ಲಿರೋ ಮರಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ.
ಪ್ರತಿಯೊಂದು ಮರಕ್ಕೂ ಈ ರೀತಿ ಸಣ್ಣ ಸಣ್ಣ ಬೋರ್ಡ್ಗಳನ್ನು ಮಾಡಿ ಅದರ ಎತ್ತರ ಎಷ್ಟು, ಅಗಲ ಎಷ್ಟು, ಸುತ್ತಳತೆ ಎಷ್ಟು ಅನ್ನೋದನ್ನು ಕೂಡ ಇಲ್ಲಿ ಬರೆದಿಟ್ಟಿದ್ದಾರೆ. ಇದು ಇಲ್ಲಿರೋ ಒಂದನೇ ಮರದ ಬಗ್ಗೆ ಇನ್ಫಾರ್ಮೇಷನು. ಹಾಗೆ ಅಲ್ಲಿ ಪಕ್ಕದಲ್ಲಿ ನೋಡ್ಬೋದು, ಆ ಮರಕ್ಕೂ ಕೂಡ ಅದೇ ರೀತಿಯಾಗಿ ಒಂದು ಬೋರ್ಡನ್ನು ಮಾಡಿ ಬರೆದಿಟ್ಟಿದ್ದಾರೆ. ಈಗ ಎಲ್ಲ ಮರಗಳನ್ನು ನಿಮಗೆ ನಾನು ಒಂದ್ಸಲ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, ಎರಡು ಮರಗಳು ನಿಮಗೆ ಕಾಣ್ತಾ ಇದ್ದಾವೆ. ಆ ಕಡೆ ಇರೋದು ಒಂದನೇ ಮರ, ಹಾಗೆ ಈ ಕಡೆ ಇರೋದು ಎರಡನೇ ಮರ. ಮೂರನೇ ಮರ ಇವೆರಡರ ಹಿಂದ್ಗಡೆ ಇದೆ. ನೀವು ಮೊದಲನೇ ಸಲ ಏನಾದ್ರು ಇಷ್ಟು ದೊಡ್ಡ ಮರಗಳನ್ನು ನೋಡ್ತಾ ಇದ್ದೀರಿ ಅಂತ ಅಂದ್ಬಿಟ್ರೆ ನಿಮ್ಗೆ ತುಂಬ ಆಶ್ಚರ್ಯ ಆಗಿಬಿಡುತ್ತೆ, ನಮ್ಮ ದೇಶದಲ್ಲಿ ಕೂಡ ಇಷ್ಟು ದೊಡ್ಡ ಮರ ಇದಾವ ಅಂದ್ಬಿಟ್ಟು. ಅದರ ನಂತರ ಇದು ಹುಣಸೆ ಮರ ಅಂದರೆ ಹುಣಸೆ ಮರಗಳು ಇಷ್ಟು ದೊಡ್ಡಕ್ಕೂ ಬೆಳೀತಾವ ಅನ್ನೋ ಡೌಟು ನಮಗೆ ಬಂದ್ಬಿಡುತ್ತೆ. ಈಗ ನಾವೆಲ್ಲ ನೋಡಿರ್ತೀವಿ, ನಮ್ಮ ಕಡೆ ಬೆಳೆಯುವಂಥ ಹುಣಸೆ ಮರಗಳು ಈ ರೀತಿಯಾಗಿರ್ತವೆ. ಹಾಗೆ ಅದರ ಕಾಯಿಗಳನ್ನು ಕೂಡ ನೀವೆಲ್ಲರೂ ನೋಡೇ ಇರ್ತೀರಾ, ಕಾಯಿಗಳು ಈ ರೀತಿ ಬಿಡ್ತಾ ಇರುತ್ತೆ. ಆದರೆ ಈ ದೊಡ್ಡ ಹುಣಸೆ ಮರಗಳೇನಿದ್ದಾವೆ, ಇದ್ರ ಕಾಯಿಗಳು ಕೂಡ ತುಂಬ ಡಿಫ್ರೆಂಟ್ ಇರ್ತವೆ. ಅದಕ್ಕಾಗಿ ಈ ಮರಗಳನ್ನು ನೋಡಿದ ಕೂಡಲೇ ಎಲ್ಲರಿಗೂ ಡೌಟ್ ಬರುತ್ತೆ, ಇವು ಹುಣಸೆ ಮರಗಳ ಥರ ಕಾಣ್ತಾನೆ ಇಲ್ವಲ್ಲ ಅಂತ ಹೇಳ್ಬೋದು. ಅದು ನಿಜ. ಇವು ಆಫ್ರಿಕಾ ಖಂಡದಲ್ಲಿ ಬೆಳೆಯುವಂಥ ಮರಗಳು. ಇವು ಜಾಂಬೂಕೇಶಿಯಾ ಎನ್ನುವಂಥ ಒಂದು ಸಸ್ಯ ಪ್ರಭೇದಕ್ಕೆ ಸೇರಿರ್ತವೆ. ಈ ಮರಗಳ ಕಾಂಡ ತುಂಬ ಬೃಹದಾಕಾರವಾಗಿ ದೊಡ್ಡದಾಗಿ ಬೆಳೆದಿರುತ್ತೆ. ಹಾಗೆ ಇದರ ರೆಂಬೆ ಕೊಂಬೆಗಳೆಲ್ಲ ಮೇಲೆ ಹೋಗ್ತಾ ಹೋಗ್ತಾ ತುದಿ ಸಣ್ಣದಾಗ್ತಾ ಹೋಗುತ್ತೆ. ಆ ರೀತಿಯಲ್ಲಿ ಈ ಮರಗಳು ಬೆಳೀತವೆ. ನೀವು ಇಲ್ಲಿ ನೋಡ್ತಾ ಇರುವಂಥದ್ದು ಇದು ಮೂರನೇ ಮರ. ಈ ಮೂರನೇ ಮರದ ಕೊಂಬೆ ಕೆಳಗಡೆ ಬಂದಿರೋದ್ರಿಂದ ನಾವು ಇದರ ಎಲೆ, ಕಾಯಿ ಇವುಗಳನ್ನೆಲ್ಲ ಹತ್ರದಿಂದನೇ ನೋಡ್ಬೋದು. ನೋಡಿ, ಈ ಮರದ ಕಾಯಿಗಳು ಈಗ ನಿಮಗೆ ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾವೆ. ಈ ಕಾಯಿಗಳು ನಮ್ಮಲ್ಲಿರೋ ಹುಣಸೆ ಮರದ ರೀತಿಯಲ್ಲಿ ಇಲ್ಲ ಇದು. ಈ ಕಾಯಿಗಳನ್ನು ಅಡುಗೆಗೂ ಉಪಯೋಗಿಸ್ಬೋದು. ಹಾಗೆ ಬಹಳಷ್ಟು ಜನ ಇದನ್ನು ಮನೆಗೆ ತಗೊಂಡೋಗಿ ಪೂಜೆಯನ್ನು ಕೂಡ ಮಾಡ್ತಾರೆ. ನಿಮಗೆ ಈ ಮರದ ಕಾಯಿಗಳು ಬೇಕು ಅಂತ ಆದರೆ ನೀವು ಈ ಮಠದವ್ರ ಹತ್ರ ಇದನ್ನು ತಗೊಂಡು ಹೋಗ್ಬೋದು. ಇದಕ್ಕೆ ಸುಮಾರು 1000 ರೂಪಾಯಿಗಳನ್ನು ಅವರು ಹೇಳ್ತಾರೆ. ನೋಡಿ, ಈ ಮರದ ಎಲೆಗಳನ್ನು ನೀವು ಇಲ್ಲಿ ಹತ್ರದಿಂದ ನೋಡಬಹುದು. ಇದರ ಎಲೆ ಯಾವ ರೀತಿ ಇದೆ ಅಂತಂದರೆ, ಇದು ನಮ್ಮಲ್ಲಿ ಬೆಳೆಯುವ ಹುಣಸೆ ಮರದ ರೀತಿಯಲ್ಲಿ ಇದರ ಎಲೆ ಇಲ್ಲ. ಇದರ ಆಕಾರ ತುಂಬ ಚೇಂಜ್ ಇದೆ. ಆದರೆ ನಮ್ಮ ದೇಶದಲ್ಲಿ ಕೂಡ ಇಂಥ ಮರಗಳು ಸಾಕಷ್ಟಿಲ್ಲ. ಕೆಲವೇ ಕಡೆ ಮಾತ್ರ ನಾವು ಇಂಥ ಮರಗಳನ್ನು ನೋಡ್ಬೋದು. ಹಾಗಾದರೆ ಆಫ್ರಿಕಾ ಖಂಡದಲ್ಲಿ ಮಾತ್ರ ಬೆಳೆಯುವಂಥ ಮರಗಳು ನಮ್ಮ ದೇಶಕ್ಕೆ ಹೇಗೆ ಬಂದವು ಅಂತ ನೋಡೋದಾದರೆ, ಇದರ ಪೌರಾಣಿಕ ಹಿನ್ನೆಲೆ ನೋಡೋದಾದರೆ ನಾವು ಶ್ರೀಕೃಷ್ಣ ಆಫ್ರಿಕಾ ಖಂಡದಿಂದ ಭಾರತಕ್ಕೆ ಇವುಗಳನ್ನು ತಂದ ಅಂತ ಹೇಳಲಾಗುತ್ತೆ. ಆದರೆ ಇಲ್ಲಿರೋ ಈ ಮೂರು ಮರಗಳೇನಿದಾವೆ, ಈ ಮರಗಳನ್ನು 2000 ವರ್ಷದ ಹಿಂದೆ ಗೋರಖನಾಥ ಮಹರ್ಷಿಗಳು ಇಲ್ಲಿ ತಂದು ನೆಟ್ಟಿದ್ದಾರೆ ಅಂತ ಹೇಳ್ತಾರೆ. ಈ ಮರಗಳು ಯಾವಾಗಲೂ ಬಾಟಲ್ ಆಕಾರದಲ್ಲೇ ಬೆಳೀತವೆ. ಅಂದರೆ ಇದರ ಮೈ ದೊಡ್ಡ ಇರುತ್ತೆ, ತುದಿ ಸಣ್ಣ ಇರುತ್ತೆ. ಅದಕ್ಕಾಗಿ ಇದರ ಎಲೆಗಳು ಉದುರಿದಾಗ ನಾವು ಮರವನ್ನು ಕಿತ್ತು ಉಲ್ಟಾ ಮಾಡಿಟ್ಟಿರೋ ರೀತಿಯಲ್ಲಿ ಕಾಣಿಸುತ್ತೆ. ಅಂದರೆ ಮರ ತಲೆ ಕೆಳಗಾಗಿದ್ದು ಬೇರುಗಳೆಲ್ಲ ಮೇಲ್ ಹೋಗಿದಾವೇನೋ ಅಂತ ಅನಿಸುತ್ತೆ ಎಲೆಗಳೆಲ್ಲ ಉದುರಿದಾಗ. ಹಾಗೆ ಮರಗಳ ಇನ್ನೊಂದು ವಿಶೇಷ ಏನು ಅಂತಂದರೆ, ಇವುಗಳ ಬೇರು, ಕಾಂಡ, ಎಲೆ, ಕಾಯಿ ಎಲ್ಲದರಲ್ಲೂ ಕೂಡ ಔಷಧಿ ಗುಣ ಇದೆ.
ಹಾಗೆ ಈ ಮರದ ಕೆಳಗೆ ನಾವು ಯಾವುದೇ ಆಹಾರ ಪದಾರ್ಥಗಳನ್ನು ಕೂಡ ಇಟ್ಟರೆ ಇದು ತುಂಬ ದಿನಗಳವರೆಗೆ ಕೆಡದೆ ಹಾಗೆ ಇರುತ್ತೆ ಅಂತ ಹೇಳ್ತಾರೆ. ಅಂದರೆ ಮೊದಲಿನ ಕಾಲದಲ್ಲಿ ಋಷಿ ಮುನಿಗಳೆಲ್ಲ ಆಹಾರವನ್ನು ಮಾಡಿಟ್ಟು ಬೇರೆ ಬೇರೆ ಕಡೆ ಸಂಚಾರಕ್ಕೆ ಹೋಗಿ ಆನಂತರ ಬಂದು ನೋಡಿದರೂ ಕೂಡ ಆ ಆಹಾರ ಪದಾರ್ಥಗಳು ಏನೂ ಕೆಡದೆ ಹಾಗೆ ಇರ್ತಿದ್ವು ಅಂತ ಇಲ್ಲಿ ಹೇಳ್ತಾರೆ. ಅಂದರೆ ಇಲ್ಲಿ ಸ್ಥಳೀಯರು ಹೇಳೋ ಪ್ರಕಾರ ನಾವೇನಾದ್ರು ಆಹಾರ ಪದಾರ್ಥಗಳನ್ನು ಮಾಡಿ ಇಲ್ಲಿ ಇಟ್ಟರೆ ಸುಮಾರು 15 ದಿವಸ ಆದರೂ ಕೆಡೋದಿಲ್ವಂತೆ. ಈ ಮರಗಳ ಇನ್ನೊಂದು ವಿಶೇಷ ಏನು ಅಂತಂದರೆ, ನಾವು ಈ ಮರಗಳ ಬೀಜವನ್ನು ತಗೊಂಡು ಹೋಗಿ ಎಲ್ಲಾದರೂ ನೆಟ್ಟರೆ ಅಲ್ಲಿ ಗಿಡ ಹುಟ್ಟಲ್ವಂತೆ. ಇಲ್ಲಿ ಪ್ರತಿ ವರ್ಷ ಫೆಬ್ರವರಿ ತಿಂಗಳಲ್ಲಿ ಮಠದ ಜಾತ್ರೆ ಇರುತ್ತೆ. ಆ ಜಾತ್ರೆಗೆ ಬಹಳಷ್ಟು ಕಡೆಯಿಂದ ಭಕ್ತಾದಿಗಳು ಕೂಡ ಇಲ್ಲಿ ಬರ್ತಾ ಇರ್ತಾರೆ. ಹಾಗೆ ಮನೆಗಳಲ್ಲಿ ಸಮಸ್ಯೆ ಇರುವಂಥ ಬಹಳಷ್ಟು ಜನ ಇಲ್ಲಿ ಬಂದು ಈ ಕಾಯಿಗಳನ್ನು ಪೂಜೆ ಮಾಡಿಸ್ಕೊಂಡು ಅವ್ರ ಮನೆಗೆ ತಗೊಂಡು ಹೋಗಿ ಅಲ್ಲಿಟ್ಟು ಪೂಜೆ ಮಾಡ್ತಾರೆ. ಹಾಗೆ ಕಷ್ಟಗಳಿರುವಂಥ ಎಷ್ಟೋ ಜನ ಇಲ್ಲಿ ಬಂದು ತಮ್ಮ ಸಮಸ್ಯೆಯನ್ನು ಹೇಳ್ಕೊಂಡ್ರೆ ಆ ಕಷ್ಟಗಳು ಕೂಡ ಪರಿಹಾರ ಆಗತ್ತೆ ಅಂತ ಹೇಳಿ ಇಲ್ಲಿ ಹೇಳ್ತಾರೆ. ಈಗ ನೋಡಿ, ನಾವು ಈ ಮರಗಳನ್ನು ಒಂದು ಪ್ರದಕ್ಷಿಣೆ ಹಾಕಿ ಮತ್ತೆ ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿ ಮುಂದ್ಗಡೆ ನೀವು ನೋಡ್ಬೋದು, ಇಲ್ಲಿ ಒಂದು ಸಣ್ಣ ನಂದಿಯ ವಿಗ್ರಹ ಇದೆ. ಹಾಗೆ ಈ ವಿಗ್ರಹದ ಮುಂದೆ ಎರಡು ಪಾದಕೆಗಳನ್ನು ಕೂಡ ಇಟ್ಟಿದ್ದಾರೆ. ಈ ಮರದಿಂದ ಕೇವಲ ಮನುಷ್ಯರು ಮಾತ್ರ ಲಾಭ ಪಡ್ಕೊಳ್ತಾ ಇಲ್ಲ, ಸಾಕಷ್ಟು ಪ್ರಾಣಿ ಪಕ್ಷಿಗಳು ಕೂಡ ಇದರಿಂದ ಲಾಭ ಪಡ್ಕೊಳ್ತಾ ಇದ್ದಾವೆ. ನೀವು ಬೇಕಾದ್ರೆ ಇಲ್ಲಿ ನೋಡ್ಬೋದು, ಮೇಲ್ಗಡೆ ಬಹಳಷ್ಟು ಬಾವಲಿಗಳು ಇಲ್ಲಿ ವಾಸವಾಗಿದ್ದಾವೆ. ಹೀಗೆ ಈ ಮರಗಳು ಒಂದಲ್ಲ ಒಂದು ರೀತಿಯಲ್ಲಿ ನಮಗೆ ತುಂಬ ಉಪಯುಕ್ತವಾಗಿವೆ. ಈಗ ಬನ್ನಿ, ಈ ಮಠದವರು ಇದ್ರ ಬಗ್ಗೆ ಏನು ಹೇಳ್ತಾರೆ ಅಂತ ನೋಡೋಣ. ನಿಮ್ಮ ಹೆಸರೇನು ಸರ್?
ಶೇಖಯ್ಯ ಮಡ್ಲಿಮಠ ಸರ್.
ಊರು ಯಾವುದು?
ನಮ್ಮೂರು ಕಡಹಳ್ಳಿ. ನಮ್ಮದು ಅಭ್ಯಾಸ ಬ್ಯಾಡಗಿಯಲ್ಲಿ ಸೆಕೆಂಡ್ PUC ಈಗ ಇಲ್ಲಿ ಡಿಗ್ರಿ ಹಚ್ಚಿ ವೈದಿಕ ಮಾಡ್ತೀವಿ. ಹಾವೇರಿ ಜಿಲ್ಲೆ ಸವಣೂರು ತಾಲೂಕು, ಗ್ರಾಮ ಸವಣೂರು. ಇಲ್ಲಿ ದೊಡ್ಡ ಹುಣಸೆ ಮರಗಳು ಅಂತ ಇದ್ದಾವೆ. ಇವು ಸುಮಾರು ಪುರಾತನ ಕಾಲದ್ದು, ಸುಮಾರು 2000 ವರ್ಷಗಳ ಹಿಂದಿನವು. ಇಲ್ಲಿ ಗೋರಖನಾಥ ಋಷಿಮುನಿಗಳು ಅನ್ನೋರು 2000 ವರ್ಷಗಳ ಹಿಂದೆ ಈ ಸಸಿಗಳನ್ನು ಆಫ್ರಿಕಾ ಖಂಡದಿಂದ ತಂದು ನೆಟ್ಟಾರ ಅನ್ನೋದು ಇತಿಹಾಸ ಪ್ರಕಾರ ಇದೆ. ಇಲ್ಲಿ ಈ ಮರದ ಕೆಳಗೆ ಅಡುಗೆ ಮಾಡಿಟ್ರೆ ಹಸಂಗಿಲ್ಲ. ಈಗೇನು ಮನ್ಯಾಗ ಅಡುಗೆ ಅನ್ನ ಸಾಂಬಾರು ಇವಂತ ಏನು ಪದಾರ್ಥಗಳು ಮಾಡಿರ್ತೀರಲ್ಲ, ಅಂತ ತೊಗೊಂಬಂದು ಬಡ್ಡಿ ಕೆಳಗೆ ಇಟ್ಟರೆ ಒಂದು 15 ದಿವಸ ಒಟ್ಟು ಹಸಂಗಿಲ್ಲ, 15 ದಿವಸ ಮ್ಯಾಲ ಇರ್ತೈತಿ. ಆದಮೇಲೆ ಇಲ್ಲಿ ಇದ್ರ ಎಲೆಗಳಾಗಲಿ, ಕಾಯಿಗಳಾಗಲಿ, ಬೇರುಗಳಾಗಲಿ ಪ್ರತಿಯೊಂದು ಔಷಧ ಗುಣಗಳನ್ನು ಹೊಂದೈತಿ. ಅದ್ರ ಕಾಯಿನ ತಿಂತಾರೆ, ಅಡುಗೆ ಯೂಸ್ ಮಾಡ್ತಾರೆ, ಪೂಜೆಗೆ ಯೂಸ್ ಮಾಡ್ತಾರೆ. ಭಕ್ತಾದಿಗಳು ತುಂಬ ಪ್ರಮಾಣದಲ್ಲಿ ಇದನ್ನು ವೀಕ್ಷಣೆ ಮಾಡ್ತಾರೆ. ದೂರದಿಂದ ಪ್ರವಾಸಿ ತಾಣ, ಇದು ಪ್ರವಾಸಿ ಜಗತ್ ಪ್ರಸಿದ್ಧ ಹೊಂದೈತಿ ಪ್ರವಾಸಿ ತಾಣ. ಈ ಗಿಡದ ಎಲೆಗಳು ಬೇಸಿಗೆ ಟೈಮ್ನಲ್ಲಿ ಎಲ್ಲ ಉದುರಿ ಗಿಡ ಮೇಲ್ಮುಖವಾಗಿ, ಬೇರುಗಳು ಮೇಲ್ಮುಖವಾಗಿ ಕಾಣ್ತೈತೆ ರೀ. ಈಗ ಕಲ್ಪವೃಕ್ಷಗಳು ಎದಕ್ಕಂತಾರೆ ಅಂತಂದ್ರೆ, ಯಾವ ಗಿಡದ ಬೇರುಗಳು ಮೇಲ್ಮುಖವಾಗಿ ಕಾಣ್ತೈತಿ ಅದೊಂದು ಮರಕ್ಕೆ ಕಲ್ಪವೃಕ್ಷ ಅಂತಾರೆ. ಫೆಬ್ರವರಿ ತಿಂಗಳಲ್ಲಿ ಈ ಮಠದ ಸುಮಾರು 3 ದಿವಸಗಳ ಕಾಲ ದೊಡ್ಡ ಪ್ರಮಾಣದಲ್ಲಿ ಜಾತ್ರೆ ನಡೀತದೆ. ಭಕ್ತಾದಿಗಳು ತುಂಬ ದೊಡ್ಡ ಸಂಖ್ಯೆಯಲ್ಲಿ ಆಗಮಿಸುತ್ತಾರೆ. ಸುಮಾರು ಭಕ್ತಾದಿಗಳು ಈ ದೊಡ್ಡ ಹುಣಸೆ ಮರದ ಕಾಯಿಗಳನ್ನು ಒಯ್ತಾರೆ. ಇಲ್ಲಿ ತಾವೇನು ತಮ್ಮ ಬೇಡಿಕೆಗಳು ಈಡೇರ್ತವೆ ಅನ್ನೋದು ಭಕ್ತರ ನಂಬಿಕೆ.
ಸುಮಾರು ಸುಮಾರು ಭಕ್ತಾದಿಗಳು ಈ ಕಾಯಿಗಳನ್ನು ಒಯ್ದು ಮನೆಯಲ್ಲಿಟ್ಟು ಪೂಜಿಸ್ತಾರೆ.